ಬಂಟ್ವಾಳ ತಾಲೂಕು ಬರಿಮಾರು ಗ್ರಾಮದ ಶ್ರೀ ಕಾನಲ್ತಾಯ ಮಹಾಕಾಳಿ ದೈವಸ್ಥಾನ ಮತ್ತು ಶ್ರೀ ಮಹಾಗುರು ಸಿದ್ಧಧರ್ಮ ವೈದ್ಯರ ಸಾನ್ನಿಧ್ಯದ ನೂತನ ವ್ಯವಸ್ಥಾಪನಾ ಸಮಿತಿಯು ದೈವದ ಕಟ್ಟುಪಾಡುಗಳಿಗೆ ವಿರುದ್ಧವಾಗಿ ವರ್ತಿಸಿ ವೈದಿಕ ಪದ್ಧತಿಯಂತೆ ನಡೆಸುತ್ತಿರುವ ಬಗ್ಗೆ ಆಡಳಿತ ಸಮಿತಿ ಮಾಜಿ ಅಧ್ಯಕ್ಷ ಜಗದೀಶ್ ಪೂಜಾರಿ ಆರೋಪ ಮಾಡಿದ್ದಾರೆ.
ನಿಕಲ ಬೇಲತ್ತು ಅವು ನಿಕಲ ಪೂಜಾರ್ಮ ನಿಕಲ್ ಏರ ನಿಕಲ್ ಪೂಜಾರ್ಮ ಪಂಡ ಮೂಲಿಯರ್ಲ ಮನ್ಪೊಲಿ, ಸಫೋಲೆಲ್ಲ ಮನ್ಪೊಲಿ, ಪೂಜಾರ್ಲ ಮನ್ಪೊಲಿ, ಸೆಟ್ಲ ಮನ್ಪೊಲಿ, ಬೇರೆ ಮನ್ಪೊಲಿ. ಅವು ನಿಕಲ ಬೇಲೆ, ಎಂಕಲ ಬೇಲೆ ಅತ್ತು. ಅವೇ ಪ್ರಕಾರ ನಡತೊಂದು ಬರೋದಿತ್ತನ ಈ ಪದ್ಧತಿ. ಐನಿತ್ತ ಏಕ ಏಕ ಮಕ್ಕಳು ಇಂಚ ಮಂತ ಪಾರ್ದೇರಿಸ್ತೆ ಈತ ಮೊರಣಿಂಕಲ್ ದಾದ ಮಂತ ಪಂಡ ಕ್ರಮಬಂತೆ ಮುಕ್ಲ ನೇಮೋತ್ಸವದ ಅಲ್ಲ ಆತಿಚ್ಚಿ ಪಂಡ ಮಾಯಿ ತಿಂಗಳು ಪೂಯೆ ಕಟ್ಟಿದ ಪುಣ್ಣಮೆ ಆಪಣ ನೇಮನ್ನು ಮಂತೇರು. ಎಂಕಲ್ ದಾದ ಮಂತ ಪದಿನೆಂಟು ತಾರೀಕು ನೇಮ ಅಂದ್ರೆ ಪದಿನೇಳಕ್ಕೆ ಎಂಕಲ್ ತಾಮ್ರ ಪ್ರಶ್ನೆ ಇದೆಯಾ ಪೂರ ಗ್ರಾಮ ದಾಖಲು ಸೇರ್ದು, ಈ ಗುತ್ತು ದಾಖಲು ಸೇರ್ದು ಪಂಡ ಮುಕುಲ್ಲ ಮುಕುಲ್ನ ಕುಟುಂಬ ದಾಖಲು ಪ್ರಧಾನ ಇಟ್ಟು ಮುಕುಲ್ಲ ಪೂರ ಕುಟುಂಬ ದಾಖಲು ಪೂರ ಇದ್ದೇರು. ಮುಕುಲ ಇಲ್ಲಲೆ ತಾಮ್ರ ಪ್ರಶ್ನೆ ಇದೆಯರು ಮಾತ ಸೇರ್ದು ಎಂಕಲ್ ಮಾತೆಲ್ಲ ಊರು ದಾಖಲು ಪೂರ ಇತ್ತು. ನೂತಾಯ ಜನ ಇತ್ತ. ನೇರ ಪ್ರಸಾರ ಎಲ್ಲ ಕೊರ್ತ. ನೇರ ಪ್ರಸಾರ ಆನಿ ಅಷ್ಟಾಮಂಗಲ ಪ್ರಶ್ನೆ ಚಿಂತನದಲ್ಲ ನೇರ ಪ್ರಸಾರ ಎಂಕ್ಲು ಏಳ್ದಿಂತ ನೇರ ಪ್ರಸಾರ ಎಂಕ್ಲು ಕೊರ್ತ. ಮುರಂದ ತಾಮ್ರ ಪ್ರಶ್ನೆದಲ್ಲ ನೇರ ಪ್ರಸಾರ ಉಂಟು. ಯೂಟ್ಯೂಬ್ ಇನಿಕಲ್ ಉಂಟು, ಕಾಲೆ ನ್ಯೂಸ್ ಕೊರ್ತನ ಪ್ರತಿ ಸತ ಅಕ್ಲೆ ಬರ್ಪುನು, ಅಕ್ಲೆ ಎಂಕ್ಲು ಪನ್ಪುನು. ಅಂಚ ಮುರಲ್ನ ಕೊರ್ತ. ಅಪಗ ಚಿಂತನೆ ಎಂಚ ಬೈದಂಡು ಸಾನ್ನಿಧ್ಯ ಚರ ಆತಂದು, ನಿಷ್ಕ್ರಿಯ ಆತಂದು, ಸಾನ್ನಿಧ್ಯ ನಿಷ್ಕ್ರಿಯ ಆತಂದು. ಖಾಲಿ ಅಲ್ಪ ಮಂಚವು ಮಾತ್ರ, ಮೊಗ್ಗ ಮಾತ್ರ, ಐಟದಲ್ಲ ಶಕ್ತಿ ಇಜ್ಜಿ. ಖಾಲಿ ಹೋದ್ ಕೈ ಮುಗಿಡತ್ತ ಏರೇ ಕೈ ಮುಗಿನು ಅಂಚದನ ಅನಾಚಾರ ಮಂತ ಬಾರ್ದೇರು ಮುಗುಲು. ಚಿಂತನೆ ಆತ ಕ್ಲಿಯರ್ ಆದ ಬೈದನೆ ಎಂಕ್ಲಿಗೆ ಏನು ಅರ್ಥ ಅರ್ಥದ ಕೇಂದ್ರ ಏರ್ ಎಂಚ ಮಂತನೆ ಪೂರ ಸ್ಪಷ್ಟನೆ ಉಂಟು ಐಟು ಉಂಡಿತ್ತಲ್ಲ. ಅಂಚ ಎಂಕ್ಲ ಬುಕ್ಕ ಏನು ಮಧ್ಯಾಹ್ನ ಮುಟ್ಟೋಗ ಎಂಕ್ಲ ಏನು ಚಿಂತನೆ ಮಂತ ಉಂತೆ ನಾನು ಜಾಸ್ತಿ ಪಾತ್ರ ಇರೋದಲ್ಲ ಅಗತ್ಯ ಇಜ್ಜಿ. ಸಾನ್ನಿಧ್ಯ ಚರ ಆತನ ಮಣ್ಣದಂಡ ದಾಲ ಇಜ್ಜಲ್ಪ ಮುಗುಲ ಏನು ಬಂದು ಮಂತಿದ್ದೀರ ಎಂಚಿನ ಮಂತಿದ್ದೀರ ಬೇತೆ ವಿಚಾರ. ಪಿರ ಮಣದಾನಿ ನೇಮೋತ್ಸವ ನೇಮೋತ್ಸವ ಅನಗ ಅವಳು ಎಂಚಿನ ಪಂಡ ಕಾಣತಾಯಿಗ ಪಟ್ ಪಟ್ ಕುಲ್ಲಿನ ಪಟ್ಟ ಪಂಡ ದೇವರ ಲೆಕ್ಕ ಬರ್ಪುಡು, ದೇವರ ಲೆಕ್ಕ ಪೋಪುನ ದೈವ ನ್ಯಾಯ ತೀರ್ಮಾನ ಕೊರ್ಪುನಾಲು ಮಾಕಾಳಿ. ಅಪ್ಪನ ಮಾಕಾಳಿ ದೈವಡ ದಾದ ಮಂತೇರು ಮಂತ ನಂಡ ಯಾನ್ ಪೋದಿದ್ದಂಡು ಮುಗುಲು ಊರು ದಾಖಲು ಮಾತ ಪೋದಿತ್ತೇರು. ಅಪ್ಪಗ ಮಾಕಾಳಿ ಎಡಕೆಂಡರು ಇಂಚ ಇಂಚ ಅನಾಚಾರ ಆತನ ನೆಕ್ಕ ದಾದ ಅಂದ್ ಸುಮಾರು ಚರ್ಚೆ ಪುರ ಅಂಡಿಗೆ ಚರ್ಚೆ ಪುರ ಆದ್ ಲಾಸ್ಟ್ ಬಂದು ನಿಖಲು ಮಾತೆಲ್ಲ ಉಂತು ಒಟ್ಟಾದ್ ಸುರುದು ಪ್ರಶ್ನೆ ಚಿಂತನೆ ಮನ್ಪೋಡು. ಅಪ್ಪನ ವರ ಪ್ರಶ್ನೆ ಚಿಂತನೆ ಮಂತದ ಅಷ್ಟಾಮಂಗಲ ಪ್ರಶ್ನೆ ಚಿಂತನೆ ಏಳು ಚಿಂತ ಮಂತದಂడి. ಅಪ್ಪ ಮಕ್ಕಳೇ ಚರ್ಚೆ ಮಂತದಲ್ಲಿ ಬೈದೇರು ಕರೆಕ್ಟ್ ಚರ್ಚೆ ಮಂತಿಜ್ಜೇರು ಬತ್ತೇರು ಆಟದಲಕ ನಾಟದಕ ತೂತೇರು ಪೋತೇರು ದಾಲೈಕಂದು ಮಂತಿಜ್ಜೇರು. ಇತ್ತ ಪಿರ ಪ್ರಶ್ನೆ ಚಿಂತನೆಗಳು ಮನ್ಪೋಡು. ಇತ್ತ ಮಂತನ ಅನಾಚಾರ ಸರಿ ಏರ್ ಮನ್ಪೋಡು ಅಕ್ಲೆ ಮನ್ಪೋಡು. ಎಂಕಲ್ ದಾದ ಅನ್ಪೋನು ಇತ್ತ ತಚ್ಚನೇರು ಅಕಲೆ ಕಮಿಟಿ ದಾಖಲೆ ಎಂಕಲ್ ಅಕ್ಲಟನೆ ಪನ್ಪುನು ನನ್ನ ಪ್ರಶ್ನೆ ಚಿಂತನೆ ಮನ್ಪೋಡು. ಗ್ರಾಮದ ಅಕ್ಲಿನ ಪೂರ ಲೆತ್ತದು ಸುರುಡ್ದು ಎಂಚ ಮನ್ಪೋಡು ಅಕ್ಲೆ ಬಿಟ್ಟು ನಾವು ಸರಿ ಆವಡು ಸಾನ್ನಿಧ್ಯ ಸರಿ ಆವಡು. ಎಂಕಲ್ ಆತೆ ಎಂಕಲ್ ದಾದ ಅಕ್ಲೆ ಮಿತ್ ಎಂಕಲ ಎರ ಮಿತ್ ವಿರೋಧ ಆತ್ತು ಎರ ದ್ವೇಷಲ ಹೆಜ್ಜಿ ತತ್ರೇನು ಸರಿ ಮನ್ಪೋಡು ಪಂಡದ ಎಂಕಲ್ ಆ ಕಡೆ ಮುರಲ್ಲ ಮಂತ ಕೈ ಮುಗಿದ ಕಡೆ ಮಂತ ಬೊರ್ಚಾಂದ ಅನಾಚಾರ ಮನ್ಪೋ ಚಿತ್ತಲ ಪನ್ಪುನ ಆತೆ ಅಕ್ಲೆ ಐನ ಪಿರಾವಡಿತ್ತ ಅಲ್ಪ ಸಮಸ್ಯೆ ಮೂಲ ದಾದಾತನ ಪಂಡ ನಮ್ಗೆ ಈತ ಪುರ ಆರ ಕಾರಣದಾದ ಪಂಡ ನೂತಿಲ್ಲಿಡು ಸ್ವಲ್ಪ ತೈನಿಲ್ಲಿನ ಸಮಸ್ಯೆ ಇಜ್ಜಿ ಬರಿಮಾರು ಗ್ರಾಮಡು ಖಾಲಿ ಐಂಗನಕ್ಕೆ ಮಾತ್ರ ಸಮಸ್ಯೆ. ಎರೆಗ್ ಪಂಡಂದಾಂಡ ಈ ದೈವದ ಬೊಳ್ಳಿ ಬಂಗಾರ ತಿಂದಿದ್ದು ಮೊಗಮೂರ್ತಿನ ಸುದೆಕ್ಕೆ ದಕ್ಕದ ಕುಟುಂಬ ಒಂಜಿ ಸಮಸ್ಯೆ ಉಂಟು.
ಅಕಲೆಗಾಣಿ ಪ್ರಶ್ನೆ ಚಿಂತನೆ ಬೈದನು ನಿಕಲ ಮಂತ್ರ ತಪ್ಪುಗು ಬೊಲ್ಲಿ ಮುಚ್ಚಿನ ಕಡ್ಸಲಿನ ಒಪ್ಪಿಪೋಡುಂದು ಯಪ್ಪ ನೇಮದಪಗ ಬ್ರಹ್ಮಕಲಶದ ಪುನರ್ ಪ್ರತಿಷ್ಠಾ ನೇಮೋತ್ಸವದ ಸಮಯ ನೇನು ಬೊಲ್ಲಿ ಮುಚ್ಚಿನ ಕಡ್ಸಲಿನ ಒಪ್ಪಿಪೋಡು ಪಂಡದು ತೋಜಿದ ಬೈದನು. ಅಪ್ಪ ನೀಲೇಶ್ವರ ತಂತ್ರಿದಾರಲ ಪಂತೇರ ನಿಕಲ ಇಂಚ ಬೊಲ್ಲಿ ಮುಚ್ಚಾಯನ ನೇನು ಮನ್ಪೊರತ್ತ ಮನ್ಪೆದ ಪಂತೇರು. ಆಂಡ ಮುಕ್ಲಡು ಅಕ್ಲು ಇಲ್ಲಡೆ ಪೋದು ಕಾಕಾಜಿ ಗೊತ್ತ ಅಕ್ಲೆ ವಿಚಾರ ಪೂರ ಪಂಡದು ಆಂಡಲ ಅಕಲು ಮಂತಿಜ್ಜೇರು. ಅಕಲು ಸೀದಾ ಹೈಕೋರ್ಟ್ ಸ್ಟೇಕ್ ಓದ್ತೇರು ಬ್ರಹ್ಮ ಲೈಕ್ ಪುನರ್ಪತ್ತ ಕಲಸೋಷ್ಟಾಗ ಹೈಕೋರ್ಟ್ ಸ್ಟೇಕ್ ಓದ್ತೇರು ಆರೆ ಬಲ್ಲಿ ಪಂಡದು ಎಂಗ್ಲೇ ಸಂಬಂಧ ಪಟ್ನ ಪಂಡದ ಸ್ಟೇಕ್ ಓದ್ತೇರು. ಯಾರು ಅಂಚ ಉಂಡ ಒಂಜಿ ಕಲಸೋತ್ಸವ ಒಂಜಿ ನೇಮೋತ್ಸವ ಈತ ಪೂರ ಖರ್ಚು ಲಕ್ಷ ಕಟ್ಟಲೆ ಖರ್ಚು ಮಂತದ್ದು ಮುಕ್ಲು ಸ್ಟೇಕ್ ಓದ್ತೇರು. ಅಂಡಲ್ ಸ್ಟೇ ಆಯ್ತು ದೇವ್ರ ದಯಟು ಆಯ್ಕೆ ಆಪಣ ಇತ್ತು ನಾವೊಂದು ಪೋತುಂಡು ಪಿರ ಅವಂಜಾಂಡೆ ಪಿರ ಜಾಗದಗಲ ಸಮಸ್ಯೆ, ಈ ದೈವದ ಜಾಗುಲಾಯ ಪಾಟ್ನಗಲ ಸಮಸ್ಯೆ, ಬುಕೊಂಜಿ ಈ ಮಾ ಮಾಕಾಲಿ ಮಾಣಿನ ಒಂಜಿ ಖಾದಿನ ಪತ್ತೊಂದು ಬ ಕಂಡದ ಬಲ್ತಿನ ಒಂಜಿ ಸಮಸ್ಯೆ, ಒಂಜಿ ಕುಟುಂಬದ ಒಂಜಿ ರಡ್ಡು ಕುಟುಂಬದ ಅವೊಂದು ಸಮಸ್ಯೆ, ಬುಕ್ಕೊಂಜಿ ಈ ಅರ್ಚಕರನೇ ಮುಕ್ಲೊಂದು ಸಮಸ್ಯೆ, ಮುಕ್ಲೆ ಪೂರ ಒಂಜೊಂಜೊಂಜಿ ಸಮಸ್ಯೆ ಉಂಟು. ಐಕೋಸ್ಕರ ಮುಕ್ಲೆ ಎಂಜಿನ ಅಂತೇರು ಈ ಸ್ವಲ್ಪ ಜನಕ್ಕೆ ಈ ವಿಚಾರ ಗೊತ್ತಿಜ್ಜಿ. ಈ ಐಂಜಂತ ಸಮಸ್ಯೆ ಎಂಜಿನ ಮತ್ತೆ నేను ಇಂಚನೆ ಮನ್ಕೊಡತ್ತೆ, నేను ಚರಣಿ ಮನ್ಕೊಡತ್ತೆ.
ಪ್ರಕಾರ ಮರ್ದ ವೈದ್ಯರು ಎಂಕಲ್ನ ಹಿರಿಯಾಕಲು ಸಿದ್ಧ ಪೂಜಾರಿ ಮಾತ ಪನ್ನ ಪ್ರಕಾರ ಕಲ್ಲೆಟ್ಟಿದ್ದು ಪಿರ ಗ್ರಾಮ ದೈವವಾದ ಕಾನಲ್ತಾಯ ಮಹಾಕಾಳಿನ ಈ ಮರ್ದ ವೈದ್ಯರು ಸ್ಥಾಪನೆ ಮಾಡ್ತೇವೆ. ಐದು ಒಕ್ಕ ಗ್ರಾಮವು ಅವಳು ನಾವು ನೆಂಕಲೆಲ್ಲ ಬಂದಾರ ಹೋದ ಅವ್ರು ನೇಮ ಹೊಂದಿತ್ತಾನೆ. ಇನ್ನು ಬಾಕಿದ ವಿಚಾರ ಪೂರ ಪಂಡೇರು. ಅವಳು ಪಂಡ ದೇವಕ್ರಿಯೆ ಅಸುರ ಕ್ರಿಯೆ ಆಪುನಂತೆ ಆ ಆ ಆ ಐಟಿಟ್ಟೆ ನೂತನ ಅಧ್ಯಕ್ಷರು ಸಮಿತಿದಾಗಿ ದಾದ ಮಂತೇರು ಪಂಡ ಎಂಕ್ ಬೇಜಾರಾತೆ ಬೇತದಲ್ಲಜ್ಜಿ ಎಲ್ಲೇ ವಿಚಾರ ಪಂಡೇರು.
ವೇದಿಕೆ ಅಸುರ ಕ್ರಿಯೆ.
ನಲವತ್ತೈದು ವರ್ಷ ಇತಿಹಾಸ ಎಂಕಲ್ನ ಪುರಮಜಲ ಗುತ್ತು ಉಂಡು, ಮಾತೆರೆಲ್ಲ ಗೊತ್ತುಂಡು. ಅಂಡ ಮುರಾನಿ ದಾದ ಪಂಡಿನಿ ಈ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಯನ ಉಮೇಶ್ ಪಂತೀರು ಧಾರ್ಮಿಕ ದತ್ತಿ ಇಲಾಖೆಗೆ ಒಂದು ದೂರು ಕೊಡ್ತೇವೆ. ಪುರಮಜಲ ಗುತ್ತು ಎಂದು ಹೇಳಿಕೊಂಡು ಬಂದಿರುವ ಮೋಹನ್ ದಾಸ್ ಎಂ ಮತ್ತು ಹಳೆ ಅಧ್ಯಕ್ಷರಾದ ಜಗದೀಶ್ ಪೂಜಾರಿ ಅವರು ಗ್ರಾಮದಲ್ಲಿ ಹಣ ಸಂಗ್ರಹ ಮಾಡಿ ಪುರಂ.
Bhadra Electronics Furnitures and Home Appliances, Naveen Madantyar.